ಬೆಂಗಳೂರು ವಿಶ್ವವಿದ್ಯಾನಿಲಯದ ಅಡಿಯಲ್ಲಿದ್ದಂಥ ಮಂಡ್ಯ ವಿ ಸಿ ಫಾರ್ಮ್ ಈಗ ಮಂಡ್ಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಆಗಿದೆ. ಸೊ ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಸೊ ಈ ಒಂದು ಕೃಷಿ ಮೇಳ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ನಡೀತಾ ಇದೆ. ಸೊ ಈ ಒಂದು ಕೃಷಿ ಮೇಳದ ಒಳಗಡೆ ಹೋಗೋಣ, ಏನೇನು ಮಾಡಿದ್ದಾರೆ ಅಂತ ನೋಡೋಣ. ನೇರಳಲ್ಲಿ ಹಲವಾರು ತಳಿಗಳನ್ನ ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ಬೆಳೆದಿದ್ದಾರೆ. ಸೊ ನೀವೀಗ ನೋಡ್ ನೋಡ್- ನೋಡ್ತಾ ಇರೋದು ಮೋರಸ್ ಮಲ್ಟಿ ಕಾಲಿಸ್ ಅಂತ ಅಂದ್ಬಿಟ್ಟು. ಸೊ ಇನ್ನು ಮುಂದೆ ಬಂದರೆ ಮೋರಸ್ ಅಲ್ಬಾ ವಿಕ್ಟ್ರಿ ಒನ್ ಅಂತಂದ್ಬಿಟ್ಟು. ಹಾಗೆ ಇನ್ನು ಮುಂದೆ ಬಂದರೆ ಮೋರಸ್ ಆಲ್ಬಾ ಜಿ ಫೋರ್, ಈ ಒಂದು ತಳಿಯ ಹೆಸರು ಜಿ ಫೋರ್. ಹಾಗೆ ಮುಂದೆ ಬಂದರೆ ಫೋರಸ್ ಆಲ್ಬಾ ಎಸ್ ತರ್ಟಿ ಸಿಕ್ಸ್, ನೀವು ನೋಡ್ತಾ ಇರೋದು ಎಸ್ ತರ್ಟಿ ಸಿಕ್ಸ್. ಹಾಗೆ ಇದು ಬಂದ್ಬಿಟ್ಟು ನಮ್ಮ ಲೋಕಲ್ ಮೋರಸ್ ಆಲ್ಬಾ ಮೈಸೂರು ಅಂತಂದ್ಬಿಟ್ಟು. ಇನ್ನು ಸೇವಂತಿಗೆಯಲ್ಲಿ ಹಲವಾರು ಬಗೆಯ ಬಣ್ಣ ಬಣ್ಣದ ಸೇವಂತಿಗೆಗಳನ್ನು ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ಹಾಕಿದ್ದಾರೆ. ಸೊ ಇವು ಕೂಡ ಈ ಹೂವಿನ ತಳಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋರು ಸದ್ಯಕ್ಕೆ ಇಲ್ಲಿ ಯಾರೂ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಭಾಗದಲ್ಲೂ ಸಹ ಸೇಬನ್ನು ಸೇಬನ್ನು ಬೆಳೆಬಹುದು. ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ಸೇಬಿನ ಒಂದು ಗಿಡ. ಸೊ ಈ ಒಂದು ತಳಿಯ ಹೆಸರು ಡೊಮೆಸ್ಟಿಕಾ ಅನ್ನ ಅಂತ. ಭಾರತೀಯ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ, ಕೃಷಿ ವಿಜ್ಞಾನ ಕೇಂದ್ರ, ಮಂಡ್ಯ. ಸೊ ಈ ಒಂದು ಭತ್ತದ
ಅವತ್ತು ಇಪ್ಪತ್ತು ಇಸ್ಕೊಂಡು ಬರ್ತಾರಲ್ಲ.
ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಐದು, ಆರು ಮತ್ತು ಏಳನೇ ಡಿಸೆಂಬರ್ ತಿಂಗಳಿನಲ್ಲಿ ನಡೀತಾ ಇರುವಂಥದ್ದು. ನೀವು ನೋಡ್ತಾ ಇರ್ತಕ್ಕಂಥದ್ದು ಕೃಷಿ ಪ್ರಾತ್ಯಕ್ಷಿತೆಗಳು. ಅದು ಭತ್ತ ಇರ್ಬೋದು. ಹಾಗೆ ಭತ್ತದಲ್ಲಿ ಹಲವಾರು ತಳಿಯ ಭತ್ತಗಳನ್ನು ಇಲ್ಲಿ ಬೆಳೆದಿದ್ದಾರೆ. ಸೊ ಸದ್ಯಕ್ಕೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಿಸ್ತೀನಿ. ನೀವೀಗ ನೋಡ್ತಾ ಇರೋದು ಭತ್ತದ ತಳಿ K M P two nine one ಅಂತ ಅಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ನೂರ ಮೂವತ್ತರಿಂದ ನೂರ ಮೂವತ್ತೈದು ದಿನಗಳು ತೆಗೆದುಕೊಳ್ಳುತ್ತೆ. ಸೊ ಇಳುವರಿ ಬಂದ್ಬಿಟ್ಟು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಕ್ವಿಂಟಲ್ ಪರ್ ಎಕರೆಗೆ ಬರುತ್ತೆ. ಸೊ ನೀವೀಗ ನೋಡ್ತಾ ಇರೋದು K M P two nine one ಭತ್ತದ ತಳಿ. ಹಾಗೆ ಮುಂದೆ ಬಂದರೆ ನಮ್ಮ ಕಣ್ಣಿಗೆ ಮತ್ತೊಂದು ತಳಿ ಕಾಣಿಸುತ್ತೆ. ಇದು K M P two four three ಅಂತ ಅಂದ್ಬಿಟ್ಟು. ಇದು ಸಹ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನಗಳ ಒಂದು ಬೆಳೆ. ಸೊ ಇದು ಸಹ ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕು ಕ್ವಿಂಟಲ್ ಬರುತ್ತೆ ಎಕರೆಗೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಬೆಳೀತಕ್ಕಂಥ ಮತ್ತೊಂದು ಭತ್ತದ ತಳಿ ಅದು I R sixty four. ಇದು ಸಹ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ದಿನಗಳ ಕಾಲದ ಒಂದು ಬೆಳೆ. ಸೊ ಇನ್ನು ಇದು ಸಹ ಇಳುವರಿ ಹದಿನಾರರಿಂದ ಹದಿನೆಂಟು ಕ್ವಿಂಟಲ್ ಪರ್ ಎಕರೆ ಬರುತ್ತೆ. I R sixty four ನೀವು ನೋಡ್ತಾ ಇರ್ಬೋದು, I R sixty four ಭತ್ತದ ತಳಿ. ನೀವೀಗ ನೋಡ್ತಾ ಇರೋದು ಮತ್ತೊಂದು ತಳಿ. ಈ ತಳಿಯ ಹೆಸರು ಬಂದ್ಬಿಟ್ಟು K M P two two five. ನೂರಿಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನಗಳ ಕಾಲದ ಒಂದು ಬೆಳೆ ಇದು. ಈ ಒಂದು ಬೆಳೆ ಕ್ವಿಂಟಲ್ ಅಂದರೆ ಪರ್ ಪರ್ ಎಕರ್ಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಕ್ವಿಂಟಲ್ ಪರ್ ಎಕರ್ ಬರುತ್ತೆ ಎಕರೆ. ಈ ಒಂದು ತಳಿಯ ಹೆಸರು M S N one one three ಅಂತಂದ್ಬಿಟ್ಟು. ಸೊ ಇದು ಸಹ ನೂರಿಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನಗಳ ಕಾಲದ ಒಂದು ಬೆಳೆಯಾಗಿರುತ್ತೆ. ಇನ್ನು ಈ ಒಂದು ಬೆಳೆ ಸಹ ಕ್ವಿಂಟಲ್ ಸಾರಿ ಎಕರೆಗೆ ಇಪ್ಪತ್ತ ಐದರಿಂದ ಇಪ್ಪತ್ತೆಂಟು ಕ್ವಿಂಟಲ್ ಬರುತ್ತೆ ಒಂದು ಎಕರೆಗೆ. ಮಂಡ್ಯ ಜಿಲ್ಲೆ ಅಂತಂದರೆ ಕರ್ನಾಟಕದ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಹಾಗೆ ಕರ್ನಾಟಕದ ಒಂದು ಭೂಪಟವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಒಂದು ದ್ವಾರ ಅಂತಲೇ ಹೇಳ್ಬೋದು. ದ್ವಾರದ ಮೂಲಕ ಹೋಗ್ಬೋದು. ಮೇಡಮ್ ನಮಸ್ಕಾರ,
ನಮಸ್ತೆ ಸರ್. ಸರ್ ನಾವು ಹರ್ಷಿತಾ ಅಂತ, ನಾವು ಸಂಜೀವಿನಿ ಒಕ್ಕೂಟದಿಂದ ಬಂದಿದ್ದೀವಿ, ಮೈಸೂರು ಎನ್ ಆರ್ ಎಲ್ ಎಂ ಇಂದ.
ತಮ್ಮ ಹೆಸರು?
ಆ, ನಾವು ಎಲ್ಲ ಪಂಚಾಯತಿಯಿಂದ ಸುಮಾರು ಇನ್ನು ರೈತ ಮಹಿಳೆಯರು ಹಾಗೂ ಪಂಚಾಯತಿಲಿ ಕೆಲಸ ಮಾಡೋರು ಇನ್ನು ಸಿಬ್ಬಂದಿಗಳು ಒಂದ್ ಇನ್ನೂರು ಜನ ಬಂದಿದ್ದೀವಿ. ಇದ್ರಲ್ಲಿ ಮಂಡ್ಯಕ್ಕೆ ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಕೃಷಿ ಮೇಳಕ್ಕೆ. ಇದ್ರಲ್ಲಿ ತುಂಬಾ ಯೂಸ್ ಆಯ್ತು. ಸಾವಯವ ಕೃಷಿ ಅಥವಾ ಭತ್ತದ ತಳಿಗಳು ಮತ್ತೆ ತಿಳ್ಕೊಳ್ಳೋಂತ ತುಂಬಾ ಐತೆ. ಎಲ್ಲ ಬನ್ನಿ, ಚೆನ್ನಾಗ್ ನೋಡ್ಕೊಳ್ಳಿ. ರೈತರಿಗೆ ಬೇಕಾಗಿರೋಂಥದ್ದು. ಅದ್ರಲ್ಲೂ ಸಾವಯವ ಕೃಷಿ ಇವಾಗ ಯಾರು ಮಾಡಲ್ಲ ಸರ್. ಅದ್ರಲ್ಲಿ ಈಗ ಸಾವಯವ ಕೃಷಿ ಮಾಡಿದ್ರೆ ತುಂಬಾ ನಮಗೂ ಬೆನಿಫಿಟ್ಸ್ ಐತೆ, ಮತ್ತೆ ಮುಂದೆ ನಮ್ಮ ಮಕ್ಳುಗಳಿಗಾಗ್ಲಿ ಅಥವಾ ಪೀಳಿಗೆಗಳಿಗೆ ತುಂಬಾ ಯೂಸ್ ಆಗೋಂಥದ್ದು ಐತೆ. ಸಾವಯವ ಕೃಷಿ ಎಲ್ರು ಮಾಡಿ ಬನ್ನಿ ಇಲ್ಗೊಂದಪ್ಪ, ಬಂದ್ ನೋಡ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ ಹೆಂಗೆ ಏನು ಅನ್ನೋದು. ಆ, ಬಂದ್ ನೋಡ್ಬಿಟ್ಟು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಎಲ್ಲ ಬಂದ್ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳ್ಕೊಡುತ್ತೆ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಗೌರಿ ಅಂತ.
ಎಲ್ಲಿಂದ ಬಂದಿದ್ರ?
ನಾವು ಗುಂಗ್ರಾಲ್ ಛತ್ರ ಪಂಚಾಯತಿ ಕಡೆಯಿಂದ ಬಂದಿರೋದು, ಸಂಜೀವಿನಿ ಇದರಿಂದ. ನಾವು ಸ್ವಸಹಾಯ ಸಂಘದ ಅಧ್ಯಕ್ಷೆ ಆಗಿದ್ದೀವಿ.
ಓಕೆ, ಏನು ಅನಿಸ್ತಾ ಇದೆ ನಿಮಗೆ ಕೃಷಿ ಮೇಳ?
ಹಾ, ನಮ್ಗೆ ಖುಷಿ ಆಯ್ತು. ಆಮೇಲೆ ಭತ್ತದ ನಾಟಿ ಮಾಡೋದೆಲ್ಲ ಖುಷಿ ಆಯ್ತು. ಈಗ ಆಳ್ಗಳು ಕೊಡೋ ದುಡ್ಡು, ಆಮೇಲೆ ಟೈಮ್ ವೇಸ್ಟು, ಅವ್ರಿಗೆಲ್ಲ ಕೊಡೋದ್ಕಿಂತ ಇದನ್ನೇ ತಗೊಂಡ್ ಮಿಷಿನ್ ತಗೊಂಡು ನಾಟಿ ಮಾಡ್ಬೋದು ಅನ್ನಿಸ್ತು. ನಂಗೆ ಖುಷಿ ಆಯ್ತು. ನಂಬರ್ ತಗೊಂಡಿದೀನಿ, ನಾನು ತಗೊಂಡೋಗ್ಬೇಕು ಅಂತಾನೆ ಅನ್ಕೊಂಡಿದೀನಿ.
ಓಕೆ, ನೀವು ಎಷ್ಟು ಎಕರೆಯಲ್ಲಿ?
ಆ ಮಿಷಿನಲ್ಲೆಲ್ಲ ನಾವೊಂದ್ ಮೂರ್ ಎಕರೆ ಇದೆ.
ಮೂರು ಎಕರೆ ಇದೆಯಾ?
ಹೌದು, ನಾವು ಭತ್ತ ಬೆಳಿತೀವಿ.
ಸೊ ಭತ್ತ ಬೆಳಿತೀರಾ ನೀವು ಹೆಚ್ಚಾಗಿ? ಸೊ ಈಗ ಬಂದಿರತಕ್ಕಂಥವ್ರೆಲ್ರಿಗೂ ಕೂಡ ಉಪಯೋಗ ಆಯಿತಾ?
ಉಪಯೋಗ ಆಗಿದೆ sir.
Okay madam, thank you.
Okay, thanks.
So ನೀವೀಗ ನೋಡ್ತಾ ಇರುವಂಥದ್ದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಮಂಡ್ಯ. ಸೊ ಇಲ್ಲಿ ಕೃಷಿ ಮೇಳ ನಡೀತದೆ, ಒಳಗಡೆ ಹೋಗೋಣ. ಸೊ ಏನೇನಿದೆ ಏನಿಲ್ಲ ಅಂದ್ಬಿಟ್ಟು ತಿಳ್ಕೊಳ್ಳೋಣ. ಸೊ ನೀವು ನೋಡ್ತಾ ಇರ್ತಕ್ಕಂಥ ಎಂಟ್ರೆನ್ಸ್, ಈ ಒಂದು ಮೇಳದ ಎಂಟ್ರೆನ್ಸ್. ನಿನ್ನೆ ಕೂಡ ನಾನು ಸಾಕಷ್ಟು ತೋರಿಸಿದೆ. ಈಗ ಸದ್ಯಕ್ಕೆ ಮತ್ತಷ್ಟು ಮಾಹಿತಿಗಳನ್ನ ಈ ಒಂದು ಮೇಳದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಕೃಷಿ ಮೇಳಕ್ಕೆ ಬಂದಿರತಕ್ಕಂಥ ರೈತರು, ಸಾರ್ವಜನಿಕರು ಫುಲ್ ಟ್ರಾಫಿಕ್ ಜಾಮ್ ಮಾಡಿದ್ದಾರೆ ಮಂಡ್ಯ ಮೇಲುಕೋಟೆ ರಸ್ತೆಯನ್ನು. ಯಾಕಂದರೆ ಅಷ್ಟೊಂದು ಜನಸಂಖ್ಯೆ ಈ ಒಂದು ಕೃಷಿ ಮೇಳಕ್ಕೆ ಹರಿದು ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ವಿಶಾಲವಾದಂತಹ ಒಂದು ಆವರಣದಲ್ಲಿ ಈ ಒಂದು ಕೃಷಿ ಮೇಳವನ್ನ ಹಮ್ಮಿಕೊಂಡಿದ್ದಾರೆ. ಸದ್ಯಕ್ಕೆ ನೀವು ನೋಡ್ತಾ ಇರುವಂಥದ್ದು ಪಶು ಸಂಗೋಪನೆ ಅಂದ್ರೆ ಅನಿಮಲ್ ಹಸ್ಬೆಂಡ್ರಿ. ಸದ್ಯಕ್ಕೆ ನಾನು ಈಗ ಈ ಕಡೆ ಅನಿಮಲ್ ಹಸ್ಬೆಂಡ್ರಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಹಳ್ಳಿಕಾರ್ ಎತ್ತುಗಳನ್ನ ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಈಗ ನಾನು ನಿಮ್ಗೆ ಒಂದೊಂದಾಗಿ ಇನ್ಫಾರ್ಮೇಶನ್ ನಾನು ಕೊಡಿಸ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ಸಾಗರ್ ಅಂತ.
ಸಾಗರ್, ಎಲ್ಲಿಂದ ಬರ್ತಾ ಇರೋದು?
ಇಲ್ಲಿ ಉಳ್ಳೇನಹಳ್ಳಿ ಅಣ್ಣ.
ಹುಲ್ಲೇಹಳ್ಳಿ, ಮಂಡ್ಯ ತಾಲೂಕು.
ಹಾಂ, ಮಂಡ್ಯ ತಾಲೂಕು ದುದ್ದ ಹೋಬಳಿ ಉಳ್ಳೇನಹಳ್ಳಿ.
ಏನ್ ಅನಿಸ್ತಾ ಇದೆ ನಿಮ್ಗೆ ಈಗ ಕೃಷಿ ಮೇಳ ನಡೀತಾ ಇದೆ?
ಕೃಷಿ ಮೇಳ ನಡೀತದೆ ಅಣ್ಣ, ತುಂಬಾ ಖುಷಿ ಆಯ್ತೈತೆ. ಹೋದ ವರ್ಷ ಎಲ್ಲ ಅಲ್ಲಿ ಮಾಡಿದ್ರು, ಸಿಂಪಲ್ ಆಗಿ ಮಾಡ್ತೀವಿ.
ಹಾ
ಇವಾಗ ಯೂನಿವರ್ಸಿಟಿ ಆಗೈತಲ್ಲ, ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿ ಮಾಡ್ತಾವ್ರೆ.
ಹಾ ಸೊ ನೀವು ಈ ಒಂದು ಮೇಳಕ್ಕೆ ಬೀಜದೋರಿ ಕರ್ಕೊಂಡು ಬಂದಿದ್ದೀರಾ?
ಹಾ ಅಣ್ಣ, ಬೀಚ್ ದೋರಿ ಭೀಮಾ ಅಂತ.
ಏನೆಲ್ಲಾಗಿದೆ ಇದಕ್ಕೆ?
ಎರಡಲ್ಲ ಅಣ್ಣ.
ಎರಡಲ್ಲ.
ಹಾ
ಸೊ ಸದ್ಯಕ್ಕೆ ಈಗ ಓರಿ ಪರ್ಪಸ್ ಬಿಡಿಸ್ತಾ ಇದ್ದೀರಾ ಓರಿ ಎಲ್ಲ?
ಹಾ ಕೊಡಿಸ್ತಾ ಇದೀವಿ ಅಣ್ಣ.
ಸೊ ಎಷ್ಟು ಚಾರ್ಜ್ ಮಾಡ್ತೀರಾ?
ಆರ್ನೂರು ರೂಪಾಯಿ ಅಣ್ಣ.
ಆರ್ನೂರು ರೂಪಾಯಿ.
ಹಾ,
ಸೆಕೆಂಡ್ ಟೈಮ್ ಏನಾದ್ರು ಬಂದ್ರೆ
ಸೆಕೆಂಡ್ ಟೈಮ್ ಅಂದ್ರೆ ಫ್ರೀ ಅಣ್ಣ.
ಫ್ರೀನಾ?
ಹಾ, ಮೇವಣ ಒಣಲು ಅಷ್ಟೇ, ಒಣಲು ಜೋಳದ ಕಡ್ಡಿ.
ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆ? ಹಾ, ಮೊಟ್ಟೆ ಎಲ್ಲ ಹಾಕ್ತಿದ್ದೀರಾ?
ಹಾ, ಮೊಟ್ಟೆ ಹಾಲು ಎಲ್ಲ ಕೊಡ್ತೀವಿ
ಎಷ್ಟು ಕೊಡ್ತೀರಾ ಲೀಟ್ರ್? ಎಷ್ಟು ಲೀಟ್ರ್ ಹಾಲು ಕೊಡ್ತೀರಾ?
ಅಣ್ಣ. ಇವಾಗ ಕೊಡ್ತಲ್ಲ ಅಂದ್ರೆ ಮಾಮೂಲಿ ಒಂದೊಂದು ಲೀಟ್ರು.
ಒಂದೊಂದು ಲೀಟ್ರ್ ಕೊಡ್ತೀರಾ? ಮೊಟ್ಟೆ ಎಷ್ಟು ಕೊಡ್ತೀರಾ?
ಹಾ, ಬೆಳಿಗ್ಗೆ ಒಂದು ಮೊಟ್ಟೆ, ಬೆಳಿಗ್ಗೆ ಒಂದು ಮೊಟ್ಟೆ, ಸಂಜೆ ಒಂದು ಮೊಟ್ಟೆ ಕೊಡ್ತೀವಿ.
ಓಕೆ.
ರವೆ.
ಹಾಂ, ಒಣಲೆಲ್ಲ ಕೊಡ್ತಾ ಇದ್ದೀರಾ. ಓಕೆ ಓಕೆ ಫೋನ್ ನಂಬರ್ ಹೇಳ್ತೀರಾ?
ಹಾ, ಒಣಲು ಭೀಮಾ ಅಂತ. ಹಾ, eight nine five one three five three seven eight zero, Sagar ಅಂತ.
Phone number. Thank you. ಹಾಗೆ ಇಲ್ಲಿ ಮತ್ತೊಂದು ಬೀಜದ ಓರಿಯನ್ನು ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನೀಗ ಕೊಡಿಸ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ದರ್ಶನ್ ಅಂತ ಸರ್.
ದರ್ಶನ್, ಎಲ್ಲಿಂದ ಬರ್ತಾ ಇರೋದು?
ನಾವು ಕನಕಪುರದಿಂದ ಬರ್ತಾ ಇರೋದು.
ಕನಕಪುರ ಪಕ್ಕ?
ಹಾಂ, ಕನಕಪುರದ ಹತ್ರ ಸೋಮದೇವನಹಳ್ಳಿ ಅಂತ ನಮ್ಮೂರು.
ಓಕೆ, ಅಲ್ಲಿಂದ ಬರ್ತಾ ಇದ್ದಾರಾ?
ಹಾಂ, ಅಲ್ಲಿಂದ ಬರ್ತಾ ಇದೀವಿ ಸರ್.
ಇದೇನು ಬೀಜದ ಓರಿನ ಇದು?
ಹಾಂ, ಬೀಚ್ದವ್ರಿ ಸರ್.
ಏನೆಲ್ಲಾಗಿದೆ?
ಸರ್ ಈಗ ನಾಲ್ಕಲ್ಲಿಗೆ ಒಂದು ಅಲ್ಲಿ ಬಿದ್ದಿದೆ ಇವಾಗ ಒಂದು ಎರಡು ಸರ್.
ನಾಲ್ಕಲ್ಗೆ ಒಂದಲ್ಲಿ ಬಿದ್ದಿದೆ. ಏನಾದ್ರು ಕೊಡುವಂಥದ್ದು ಇದು?
ಕೊಡುವಂಥದ್ದು ಏನಿಲ್ಲ ಸರ್, ದನ ಚೆನ್ನಾಗಿ ತೊಳಿತೈತೆ, ಒಳ್ಳೊಳ್ಳೆ ಕರುಗಳು ಹುಟ್ಟವೆ.
ಹಾಂ ಹ್ಞೂ
ಅದಾದ್ಮೇಲೆ ಇದು ನಮ್ಮ ಯಗ್ನೂರ್ ಬಿತ್ತನೆ ಏಳುಗಳಿ ರವಿಯಣ್ಣ ಅವ್ರು ಬಿಟ್ಟಿರೋದು ಇದು.
ಓಕೆ. ಏನು ಏನು ಚಾರ್ಜ್ ಮಾಡ್ತಾ ಇದ್ದೀರಾ ನೀವು ಇದಕ್ಕೆ?
ಹಣ ಚಾರ್ಜ್ ಚಾರ್ಜ್ ಅಂತ ಏನಿಲ್ಲ ಸರಿ, ಚಾರ್ಜ್ ಅಂತ ಏನಿಲ್ಲ ಅಣ್ಣ.
ಹಾಂ ಹಾಂ
ಐನೂರು ರೂಪಾಯಿಗೆ ಮಾಮೂಲಿ ಎಲ್ಲಾರು ಐನೂರು ರೂಪಾಯಿ ಇಸ್ಕೊತಾ ಇದೀವಿ.
ಹ್ಞೂ
ಈಗ ಒಬ್ರು ಐನೂರು ರೂಪಾಯಿ ಕೊಟ್ಟರು ಕೊಡ್ತಾರೆ, ಒಬ್ರು ಐನೂರು ರೂಪಾಯಿನೂ ಕೊಡಲ್ಲ.
ಹ್ಞೂ
ಅವ್ರ ಜನ ಎಷ್ಟು ಕೊಡ್ತಾರೋ ಅಷ್ಟು ಇಸ್ಕೋತೀವಿ ಅಣ್ಣ, ಅಷ್ಟೇ ಇಷ್ಟೇ ಅಂತ ಏನಕ್ಕೆ ಕೇಳಲ್ಲ.
ಪ್ರೀತಿಯಿಂದ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೋತೀರಾ?
ಹಾ, ಯಾಕೆಂದ್ರೆ ನಮ್ಮ ಕರ ಉಡ್ಸ್ಬೇಕು ಅನ್ನೋದು ಅಷ್ಟೇ ಅಣ್ಣ ಉದ್ದೇಶ ನಮ್ದು.
ಓಕೆ ಓಕೆ. ಏನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಅಣ್ಣ ಮೇವು ಒಣ ರಾಗಿ ಹುಲ್ಲು, ಅದಾದ್ಮೇಲೆ ಕಾಳು ಕಡ್ಡಿ ಒಡ್ಸಿ ಹಾಕ್ತಿವಿ, ಅದ್ ಬಿಟ್ರೆ ಹಾಲು ಒಯ್ತೀವಿ ಅಷ್ಟೇ ಅಣ್ಣ.
ಹಾಂ ಹ್ಞೂ ಹ್ಞೂ ಮೊಟ್ಟೆ
ಮೊಟ್ಟೆ ಹಾಕಲ್ಲ ಅಣ್ಣ, ದನ ಕಟ್ಟೋದವರಿಗೆ ಮೊಟ್ಟೆ ಹಾಕಂಗಿಲ್ಲ.
ಮೊಟ್ಟೆ ಹಾಕಲ್ಲ.
ಹಾಕಿದ್ರೆ ಕರ ಉಳ್ಗೆಂದ ಉಟ್ಬಿಡ್ತವೆ ಅಂದ್ಬಿಟ್ಟು ಹಾಕಲ್ಲ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾ ಹೇಳ್ತೀನಿ, eight seven nine two six seven nine two one seven.
Thank you. So ಈ ಒಂದು ಮೇಳದಲ್ಲಿ ಮತ್ತೊಂದು ಪ್ರಮುಖ ಆಕರ್ಷಣೆ ಹಳ್ಳಿಕಾರ್ ಜೋಡೆತ್ತುಗಳು. ಸೊ ಈ ಒಂದು ಜೋಡೆತ್ತುಗಳ ಬಗ್ಗೆ ಕೂಡ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಸೊ ಮಂಡ್ಯ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಹಳ್ಳಿಕಾರ್ ಎತ್ತುಗಳಿಗೆ ತುಂಬ ಫೇಮಸ್. ಸೊ ಅದಕ್ಕೆ ಮತ್ತೊಬ್ಬರು ಜೋಡೆತ್ತುಗಳನ್ನು ಸಾಕಿದ್ದಾರೆ. ಸೊ ಇವರ ಬಗ್ಗೆ ಕೂಡ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಂತೋಷ್ ಅಂತ, ಇಲ್ಲೇ ಒಳಲಿಂದ.
ಸಂತೋಷ್, ಎಲ್ಲಿಂದ ಬರ್ತಾ ಇರೋದು? ಹೊಳಲು. ಏನನ್ನಿಸ್ತಾ ಇದೆ ನಿಮ್ಮ ಊರಲ್ಲಿ ಕೃಷಿ ಮೇಳ ನಡೀತಾ ಇದೆ?
ತುಂಬ ಖುಷಿ ಆಗ್ತಾದೆ.
ತುಂಬಾ ಖುಷಿ ಆಗ್ತಾ ಇದೆಯಾ?
ಈ ಖುಷಿನಲ್ಲಿ ಈ ಒಂದು ಕೃಷಿ ಮೇಳಕ್ಕೆ ಜೋಡೆತ್ ಕರ್ಕೊಂಡು ಬಂದಿದ್ದೀರಾ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದಕ್ಕೆ ಆರಲ್ಲಿ ಆಗಿದೆ.
ಆರಲ್ಲಾಗಿದೆಯಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾಲ್ಕೂವರೆ ಲಕ್ಷ ಆಗಿದೆ ಸರ್.
ನಾಲ್ಕೂವರೆ ಲಕ್ಷ. ನಿಮ್ಗೆ ನಾಲ್ಕೂವರೆ ಆಗಿದೆಯಾ?
ಇಲ್ಲ ಸರ್, ನಾವೇ ಹೇಳ್ತಿರೋದು.
ನಾಲ್ಕೂವರೆ ಬಂದು ಕೇಳ್ತಾ ಇದ್ದಾರಾ?
ಇಲ್ಲ ಸರ್, ಕೇಳಿಲ್ಲ.
ಇನ್ನ ಇನ್ನ ಕೇಳಿಲ್ಲ. ಏನೇನ್ ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಸರ್ ಮೇವು, ಒಣಹುಲ್ಲು ಅಷ್ಟೇ ಸರ್.
ಮೇವು ಏನೇನ್ ಹಾಕ್ತಿದ್ರ? ಹಾ, ಅಷ್ಟೇ.
ತಿಂಡಿ ರವೆ ಬೂಸ, ಎಲೆ ಬೂಸ, ಜೋಳ ಎಲ್ಲ ಹಾಕ್ತೀವಿ ಸರ್.
ಇಂಡಿ ರವೆ ಬೂಸ. ಇದು ಕೆಲ್ಸದ ಎತ್ತುಗಳ ಇದು?
ಕೆಲಸನೂ ಮಾಡಿದಾವೆ ಸರ್.
ಕೆಲಸ ಮಾಡಿದೆ.
ಹಾಂ
ಈಗ ಸದ್ಯಕ್ಕೆ ಯಾವ್ದಾದ್ರು ಜಾತ್ರೆಗೆ ಏನಾದ್ರು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀರಾ?
ಹಾಂ ಸರ್, ಮಾ ಬೇಬಿ ಅವಕ್ಕೆಲ್ಲ ಹಾಕ್ತೀವಿ ಸರ್.
ಯಾವ ಜಾತ್ರೆಗೆ? ಬೇಬಿ ಅವಕ್ಕೆಲ್ಲ ಹಾಕ್ತೀರಾ? ಏನಾದ್ರು ಪ್ರೈಸ್ ಆಗಿದೆಯಾ ಇದುವರೆಗೂ?
ಸರ್ ಇಲ್ಲ, ಈಗ ತಂದು ಒಂದು ಎಂಟು ತಿಂಗಳಾಗಿದೆ. ಬೇಬಿ ಮುಗಿದ್ಮೇಲೆ ತಂದಿದ್ದೀನಿ ನಾನು.
ತಂದು ಬೇಬಿ ಮುಗಿದ್ಮೇಲೆ ತಂದಿದ್ದೀರಾ.
ಹಾಂ,
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
eight one four seven four seven three four one two.
Okay thank you. So ಹಾಗೆ ಮುಂದೆ ಹೋಗ್ತಾ ಇದ್ರೆ ಮತ್ತೊಂದು ಜೋಡೆತ್ತುಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಸೊ ಈ ಒಂದು ಜೋಡೆತ್ತುಗಳ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡಿಸ್ತೇನೆ. ನಮಸ್ಕಾರ, ತಮ್ಮ ಹೆಸರು?
ಹಾ ಹೇಳಿ ಸರ್. ನಮಸ್ಕಾರ, ಸುಹೇಲ್ ಅನ್ಬಿಟ್ಟು.
ಸರ್, ಏನ್ ಕೃಷಿ ಮೇಳಕ್ಕೆ ಬಂದಿದ್ರಾ?
ಹಾ, ಏನು ಇಲ್ಲ, ಚೆನ್ನಾಗಿ ಕಾಣಿಸ್ತೈತೆ ಎಲ್ಲಾ ರೈತರಿಗೆಲ್ಲ ನೋಡಿ.
ಏನ್ ಅನಿಸ್ತಾ ಇದೆ ಕೃಷಿ ಮೇಳ? ಚೆನ್ನಾಗಿ. ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ಪಾಂಡವಪುರ.
ಪಾಂಡವಪುರ. ಪಾಂಡವಪುರದಿಂದ ಮಂಡ್ಯಕ್ಕೆ ಬಂದಿದ್ದೀರಾ ಈಗ? ಖುಷಿ ಆಗ್ತಾ ಇದೆಯಾ?
ಹಾ, ಖುಷಿ ಆಗ್ತೈತೆ.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಸರ್ ವಿನಯ್ ಅಂತ ಸರ್.
ವಿನಯ್, ಎಲ್ಲಿಂದ ಬರ್ತಾ ಇರೋದು?
ಸರ್ ಇಲ್ಲ, ನಮ್ಮ ಮಧುರ ರಾಬಲ್ವಾಡಿ.
ಮದ್ದೂರ್ ಹತ್ರ ಆಬಲವಾಡಿ. ಸರ್, ಏನ್ ಅನಿಸ್ತಾ ಇದೆ ಕೃಷಿ ಮೇಳ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ ಸರ್.
ತುಂಬಾ ಖುಷಿ ಆಗ್ತಾ ಇದೆಯಾ?
ಹೌದು,
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ ಇಲ್ಲಿಗೆ?
ಒಂದೇ ಜೊತೆ ಸರ್ ನಾವು ಕಟ್ಸೋದು.
ಒಂದೇ ಜೊತೆ. ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಎರಡೆರಡಲ್ಲ ಸರ್.
ಏನ್ ಕಡ್ಸ ಇದು?
ಸರ್ ಓಡಿ ಸರ್.
ಹೋರಿನಾ?
ಹೌದು ಸರ್, ಇದು ಎರಡೂವರೆ ಲಕ್ಷ ಆಗಿದೆ ಸರ್ ನಮಗೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ನಿಮ್ಗೇನೆ ಎರಡೂವರೆ ಆಗಿದೆ.
ಹೌದು ಸರ್.
ಕೊಡುವಂಥದ್ದಿದ್ರೆ ಎಷ್ಟು ಹೇಳ್ಬೋದು ನೀವು?
ಸರ್ ಏನಿಲ್ಲ ಸರ್, ನಾವು ಕೊಡುವಂಥ ಐಡಿಯಾ ನಮ್ಗೇನಿಲ್ಲ ಸರ್.
ಜಾತ್ರೆಗೆ ಅಂತ ಇಟ್ಕೊಂಡಿದ್ರ?
ಹೌದು ಸರ್, ಮಾಮೂಲಿ ಕಡಲೆ ಊಟ, ಈ ಹಿಂಡಿ ಮಾಮೂಲಿ ಕೊಡ್ತೀವಿ ಸರ್ ತಿಂಡಿನ.
ಏನೇನ್ ಮೇವು ಹಾಕ್ತಾ ಇದ್ದೀರಾ? ಹಾ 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 ಓಕೆ.
ಬೆಳಗ್ಗೆ ಹೊತ್ತು ಹುಳ್ಳಿಕಾಳು ಕೊಡ್ತೀವಿ ಬೇಯಿಸ್ಬಿಟ್ಟು,
ಮತ್ತೆ ಇನ್ನೇನೇನು ಕೊಡ್ತೀರಾ? ಹಾಲು ಮೊಟ್ಟೆ?
ಹಾಲು ಮೊಟ್ಟೆ ಹೌದು ಕೊಡ್ತೀವಿ
ಹಾಲು ಮೊಟ್ಟೆ ಎಲ್ಲ ಕೊಡ್ತಾ ಇದ್ದೀರಾ. ಓಕೆ ಫೈನ್ ಸರ್. ಇದು ಬಿಟ್ರೆ ಯಾವ ಜಾತ್ರೆ ಕಟ್ತೀರಾ ಇದನ್ನ?
ಸರ್. ನಾವು ನೆಕ್ಸ್ಟ್ ಬಸವಣ್ಣ ಜೊತೆ ಕಟ್ತೀವಿ ಸರ್.
ಬಸವನಗುಡಿ ಕಟ್ತೀರಾ? ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine zero six zero six double four two three five sir.
Okay sir, thank you.
Thank you.
ನೋಡ್ತಾ ಇರ್ಬೋದು, ಕೇವಲ ಎತ್ತುಗಳೆಲ್ಲ, ಇವನ್ ಬಂಡೂರು ಕುರಿಗಳಿಗೂ ಸಹ ಒಂದು ಸೆಲ್ಫಿ ಕ್ರೇಜ್ ಹೆಚ್ಚಿದೆ. ಸೊ ಹಾಗಾಗಿ ಬಂದವರೆಲ್ಲ ಆ ಸೆಲ್ಫಿ ಎಲ್ಲ ತಗೋತಾ ಇದಾರೆ. ದೊಡ್ಡ ಎತ್ತು. ಸೊ ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಅದ್ರ ಓನರ್ ಹಿಂದ್ಗಡೆ ಇದ್ದಾರೆ. ಸೊ ಇದ್ರ ಅಂದ್ರೆ ಹಳ್ಳಿ ಕಾರ್ನಲ್ಲೇ ಒಂದು ಸ್ವಲ್ಪ ಈ ಒಂದು ಮೇಳದಲ್ಲಿ ದೊಡ್ಡ ಎತ್ತುಗಳಂತ ಕಾಣಿಸ್ತಾ ಇದೆ. ಇನ್ನು ಈ ಒಂದು ಮೇಳದಲ್ಲಿ ಮತ್ತೊಂದು ಆಕರ್ಷಣೆಯಾಗಿ ನಾಟಿ ಟಗರನ್ನ ಕೂಡ ಅವರು ಸಾಕಿದ್ದಾರೆ. ನಾಟಿ ಟಗರ ಬಗ್ಗೆ ಕೂಡ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಗೌಡ್ರೆ, ತಮ್ಮ ಹೆಸರು?
ಪುಟ್ಟಸ್ವಾಮಿ ಅಂತ, ಮಲಾಕಿ ಕಟ್ಟೆ.
ಎಲ್ಲಿಂದ ಬರ್ತಾ ಇದ್ದೀರಾ? ಮಲ್ನಾಯಕನ್ ಕಟ್ಟೆ, ಇಲ್ಲ ಪಕ್ಕ.
ಹಾಂ, ಪಕ್ಕ
ಟಗರು ಕರ್ಕೊಂಡ್ ಬಂದಿದ್ರಾ? ಏನ್ ನಾಟಿ ಟಗರ ಇದು?
ನಾಟಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಮೂವತ್ತೈದು ಹೇಳ್ತಾರೆ.
ಮೂವತ್ತೈದು ಹೇಳ್ತಾ ಇದ್ದೀರಾ. ಏನ್ ಅನ್ಸತ್ತೆ ಕೃಷಿ ಮೇಳ ನಿಮ್ಗೆ?
ಈ ಮಾಮೂಲಿ ವರ್ಷ ವರ್ಷಕ್ಕೂ ನಮ್ಗೆ ಹತ್ರ ದಂಡಿ ಎಲ್ಲ ಬರ್ತದೆ.
ವರ್ಷ ವರ್ಷನೂ ಬರ್ತಾ ಇರ್ತೀರಾ? ಈ ವರ್ಷ ಹಿಂಗೆ ಚೆನ್ನಾಗಿ ಮಾಡಿದಾರಾ?
ಚೆನ್ನಾಗಿ ಇಪ್ಪತ್ತು ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಚೆನ್ನಾಗಿದೆ.
ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡಿದಾರಾ? ಮೇಳದಲ್ಲಿ ನೈಸರ್ಗಿಕ ವಸ್ತುಗಳನ್ನ, ಅಂದ್ರೆ ನೈಸರ್ಗಿಕವಾಗಿ ಸಗಣಿಯಿಂದ ಮಾಡಿರ್ತಕ್ಕಂಥ ಏನು ಗಣೇಶ ಇರ್ಬೋದು, ದೀಪ ಇರ್ಬೋದು, ಎಲ್ಲವನ್ನು ಕೂಡ ಇಟ್ಟಿದ್ದಾರೆ. ಹಾಗೆ ರಾಮಫಲ, ಲಕ್ಷ್ಮಣ ಫಲ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಸಗಣಿಯಿಂದ ಮಾಡಿರ್ತಕ್ಕಂಥ ಒಂದು ಉಪ ಉತ್ಪನ್ನಗಳು. ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನು ಕೊಡಿಸ್ತೀನಿ. ಈ ಒಂದು ಮೇಳದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಒಂದು ಮೇಳವನ್ನ ನೋಡಲು ಜೇನು ಕುರ್ಬ ಮತ್ತೆ ಬೆಟ್ಟ ಕುರ್ಬ ಇಬ್ಬ ಇಬ್ರು ಕೂಡ ಒಂದು ಬುಡಕಟ್ಟಿನ ರೈತರು ಬಂದಿದ್ದಾರೆ. ಸೊ ಅವ್ರನ್ನ ಕೂಡ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಂಜುನಾಥ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಎಚ್ ಡಿ ಕೋಟೆ ತಾಲೂಕು ಬ್ರಹ್ಮಗಿರಿ ಆಡಿಯಿಂದ ಬರ್ತಾ ಇದ್ದೇವೆ.
ಹಾ, ಅಲ್ಲಿಂದ ಬರ್ತಾ ಇದ್ದೀರಾ. ನೀವು ವ್ಯವಸಾಯ ಎಲ್ಲ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ.
ಸೊ ಏನ್ ಅನ್ಸುತ್ತೆ ಈ ಒಂದು ಕೃಷಿ ಮೇಳ ಮಂಡ್ಯದಲ್ಲಿ?
ಕೃಷಿ ಮುಂಬಳ ನೋಡಿದ್ಮೇಲೆ ಸಂತೋಷ ಆಯ್ತು ಸರ್. ಇನ್ನು ಹೆಚ್ಚಾಗಿ ನೋಡ್ಬೇಕು ಅನ್ನಿಸ್ತಾ ಇದೆ.
ಸಂತೋಷ ಆಯ್ತಾ? ಇನ್ನ ಹೆಚ್ಚಾಗಿ ನೋಡ್ಬೇಕು ಅನಿಸ್ತದ್ಯಾ? ಈಗ ಸುಮಾರು ನೋಡಿದ್ರಾ?
ಹಾ.
ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ಯಾ?
ಸರಿ ಸರಿ, ಖುಷಿ ಆಯ್ತು ಸರ್.
ಓಕೆ ಸರ್, ಖುಷಿ ಆಯ್ತಾ? ಓಕೆ, ಇನ್ನು ಯಾರ್ಯಾರು ಬಂದಿದ್ದೀರಾ?
ಬೇರೆ ಯಾರು ಮಾತಾಡಿ
ಕೊಡಿ.
ಮಾತಾಡಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸು ನಮಸ್ತೆ. ಸುರೇಂದ್ರ.
ನೀವೆಲ್ಲಿಂದ ಬರ್ತಾ ಇದ್ದೀರಾ?
ಎನ್ ಬೇಗೂರು ಚಾಮಯ್ಯನಾಡಿ.
ನೀವು ಕೂಡ ಆ ಕಡೆಯವರೇನಾ?
ಆ ಕಡೆ ಎಚ್ ಡಿ ಕಡೆ.
H D Kote. So ನಿಮ್ಮ ಕಡೆ ಜೇನು ಕುರುಬ ಮತ್ತೆ ಬೆಟ್ಟ ಕುರುಬ ಅಂತ ಅಂದ್ಬಿಟ್ಟು ಒಂದು
ಎರಡು ಹಾಂ, ನಾವು ಎರವ ಸಮುದಾಯದವರು.
ಎರವ ಸಮುದಾಯದವರ.
ಎರವ ಸಮುದಾಯದವರು.
ಸೊ ಈ ಒಂದು ವ್ಯವಸಾಯ ಎಲ್ಲ ನೀವು ಮಾಡ್ತಾ ಇದ್ದೀರಾ?
ವ್ಯವಸಾಯ ಎಲ್ಲ ಮಾಡ್ತೀವಿ.
ನೀವು ಹಿಂದೆ ಎಲ್ಲ ಕಾಡು ಒಳಗಡೆ ಹೋಗಿ ಜೀವನ ಮಾಡ್ತಾ ಇದ್ರ ಹಿಂದೆ?
ಹಾಂ, ಹಿಂದೆ ಕಾಡಲ್ಲಿದ್ದು, ಈಗ ಹೊರಗಡೆ ವ್ಯವಸಾಯ ಮಾಡ್ತೀವಿ.
ಈಗ ಸ್ವಲ್ಪ ನಾಡಿಗೆ ಬಂದು ವ್ಯವಸಾಯ ಎಲ್ಲ ಮಾಡ್ತಾ ಇದ್ದಾರೆ. ಈಗ ವ್ಯವಸಾಯದಲ್ಲಿ ತಂತ್ರ ತಂತ್ರಜ್ಞಾನ ಮತ್ತೆ ಒಂದಷ್ಟು ತಿಳುವಳಿಕೆ ಎಲ್ಲ ಕೊಡ್ತಾ ಇದ್ದಾರೆ ನಿಮ್ಗೆ ಇಲ್ಲಿ?
ವಿವೇಕಾನಂದನೇ ಕೊಡ್ತಾರೆ, ಕೊಡ್ತದೆ.
ಕೊಡ್ತಾ ಇದ್ದಾರಾ? ಎಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲ ಕರೆಕ್ಟ್ ಆಗಿ ಎಲ್ಲ ಸಿಗ್ತಾ ಇದೆ.
ಇನ್ಫಾರ್ಮೇಶನ್ ಕೊಡ್ತದೆ ಕೊಡ್ತದೆ.
Okay sir, thank you.
Thanks.
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ ಸರ್, ಬಾವಿಕೆರಾಡಿಂದ
ರಮೇಶ್ ಅಂತಂದ್ಬಿಟ್ಟು. ಸೊ ನೀವೆಲ್ಲಿಯವರು ಸರ್?
ಸರ್. ಬಾವಿಕೆರಾಡಿ ಬಾವಿಕೆರಾಡಿ.
ಬಾವಿಕೆರೆ. ಸೊ ನೀವು ಕೂಡ ಈ ಹಿಂದೆ ಎಲ್ಲ ನೀವು ಜೇನು ಕೃಷಿನ ಮಾಡ್ತಾ ಇದ್ರ? ನೀವು ಕಾಡು ಒಳಗಡೆ ಕಾಡು ಒಳಗಡೆ ಎಲ್ಲ ಈಗ ಸದ್ಯಕ್ಕೆ ವ್ಯವಸಾಯ ಮಾಡ್ತಾ ಇದ್ರ.
ಹೌದು ಸರ್, ಹೌದು ಸರ್. ಕಾಡೊಳಗೆ ವ್ಯವಸಾಯ ಮಾಡ್ತಿದ್ದೀವಿ ಸರ್ ಇವಾಗ.
ಈಗ ಈ ಒಂದು ಮೇಳದಲ್ಲಿ ಏನೇನ ತಿಳ್ಕೊಂಡ್ರೆ ಸರ್? ಈ ಒಂದು ಮೇಳದ ಫಸ್ಟ್ ಟೈಮ್ ಬಂದಿದ್ರು, ಒಂದು ನೋಡಿದ್ರೆಲ್ಲ ಮೇಳ ಖುಷಿ ಆಯ್ತಾ?
ಅದೇ ಸರ್, ಫಸ್ಟ್ ಟೈಮ್ ಬಂದಿದ್ದೀವಿ ಇವಾಗ ನಾವು. ಫಸ್ಟ್ ಟೈಮ್ ಬಂದಿದ್ದೀವಿ, ಎಲ್ಲ ನೋಡಿದ್ದೀವಿ ಸರ್. ಖುಷಿ ಆಯ್ತು, ತುಂಬ ಖುಷಿ ಆಯಿತು. ಚ ಎಲ್ಲ ಕೊಟ್ಟಿದ್ದಾರೆ information sir.
ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಕೊಟ್ಟರೆ ನಿಮಗೆ? Okay sir, thank you.